ನೋಡ್ತಾ ಇದ್ರ VVC NEWS, ನಾನು ಸುಭಾಕತ್. ಹಾಸನದ ಮಾಜಿ ಶಾಸಕರು ಹಾಗೂ ಬಿಜೆಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪ್ರೀತಂ ಗೌಡ್ರು ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಸಿಗೆ ಬರ್ತಾರೆ ಅಂತಕ್ಕಂಥ ಒಂದು ಸುದ್ದಿ ಆ, ಸಾಮಾಜಿಕ ಜಾಲತಾಣಗಳು ಸೇರಿದಂತೆ ಒಂದಿಷ್ಟು ಮಾಧ್ಯಮಗಳಲ್ಲೂ ಕೂಡ ಹರಿದಾಡ್ತಾ ಇದೆ. ಹಾಗಿದ್ರೆ ಪ್ರೀತಂ ಗೌಡ್ರು ನಿಜವಾಗ್ಲೂ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಸಿಗೆ ಬರ್ತಾರಾ? ಒಂದು ವೇಳೆ ಪ್ರೀತಂ ಗೌಡ್ರು ಬಿಜೆಪಿಯನ್ನ ತೊರೆಯೋದಾದ್ರೆ ಯಾವ ಕಾರಣಕ್ಕೆ ತೊರೀತಾರೆ? ಕಾಂಗ್ರೆಸ್ಗೆ ಬರೋದಾದ್ರೆ ಯಾವ ಕಾರಣಕ್ಕೆ ಬರ್ತಾರೆ? ಕಾಂಗ್ರೆಸ್ಗೆ ಬಂದ್ರೆ ಪ್ರೀತಂ ಗೌಡ್ರ ವರ್ಚಸ್ಸು ಈಗ ಹೇಗಿದೆ ಹಾಗೇ ಇರಬಹುದಾ? ಇದರಿಂದ ಕಾಂಗ್ರೆಸ್ಗೆ ಪ್ಲಸ್ಸಾ, ಪ್ರೀತಂ ಗೌಡ್ರಿಗೆ ಪ್ಲಸ್ಸಾ? ಇವೆಲ್ಲವನ್ನ ಆ, ಒಂದೊಂದಾಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪ್ರೀತಂ ಗೌಡ್ರು ಯಾಕೆ ಬಿಜೆಪಿಯನ್ನ ತೊರೆಯೋ ನಿರ್ಧಾರವನ್ನ ಮಾಡಬಹುದು ಅಂತ ನೋಡ್ತಾ ಹೋದ್ರೆ, ಎಸ್, ಪ್ರೀತಂ ಗೌಡ್ರು ತಮ್ಮ ರಾಜಕೀಯ ಭವಿಷ್ಯವನ್ನ ವೃದ್ಧಿಸಿಕೊಂಡಿದ್ದು ಹೇಗೆ ಅಂತ ನೋಡ್ತಾ ಹೋದ್ರೆ, ದೇವೇಗೌಡರ ಕುಟುಂಬವನ್ನ, ರೇವಣ್ಣ ಅವರ ಕುಟುಂಬವನ್ನ ಸದಾ ಅವರ ವಿರುದ್ಧವಾಗಿ ಮಾತನಾಡ್ತಾ, ಅವರಕ್ಕೆ ಟಾಂಗ್ ಕೊಡ್ತಾ ರಾಜಕೀಯವಾಗಿ ಪ್ರಬುದ್ಧತೆಯನ್ನು ಬೆಳೆಸ್ಕೊಂಡ್ರು. ಪ್ರೀತಂ ಗೌಡ್ರು ಹಾಸನದಲ್ಲಿ ಆ ಅವತ್ತಿನ ದಿವಸಕ್ಕೆ ಜನರಿಗೆ ಇದ್ದಂತಹ ಕಸದ ಸಮಸ್ಯೆ ಆಗಿರಬಹುದು, ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಮನೆ ಮನೆಗೆ ಕಸದ ಆಟೋಗಳನ್ನ ಕಳಿಸುವ ಮೂಲಕ, ಮನೆ ಮನೆಗೆ ಕುಡಿಯುವ ನೀರನ್ನ ಸಪ್ಲೈ ಮಾಡುವ ಮೂಲಕ ಮುನ್ನೆಲೆಗೆ ಬಂದ್ರು. ಅದಾದ ಮೇಲೆ ಜನ ಒಂದು ಬದಲಾವಣೆಯನ್ನ ಬಯಸಿದ್ರು ಹೊತ್ತು, ಹಾಗಾಗಿ ಪ್ರೀತಂ ಗೌಡ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಮೊದಲ ಬಾರಿಗೆ ಶಾಸಕರಾಗಿ ಸ್ಪರ್ಧೆ ಮಾಡಿದ ಪ್ರೀತಂ ಗೌಡ್ರು ಗೆದ್ದು ಬೀಗಿದ್ರು. ಅದಾದ ನಂತರ ಪ್ರೀತಂ ಗೌಡ್ರು ರೇವಣ್ಣ ಅವರ ಕುಟುಂಬವನ್ನ ಪದೇ ಪದೇ ಅಟ್ಯಾಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಮೂಲಕ ರಾಜಕೀಯವಾಗಿ ರಾಜಕೀಯವಾಗಿ ಜೆ ಡಿ ಎಸ್ ನ ಬಟ್ಟ ವಿರೋಧಿ ಅಂತಕ್ಕಂಥ ರೀತಿಯಲ್ಲಿ ಪ್ರೀತಂ ಗೌಡ್ರು ಬೆಳ್ಕೊಂಡ್ರು. ಹಾಸನ ಜೆ ಡಿ ಎಸ್ ಭದ್ರಕೋಟೆ ಆಗಿತ್ತು. ಯಾವಾಗ ಭದ್ರಕೋಟೆಯನ್ನ ಭೇದಿಸಬಲ್ಲ ಒಬ್ಬ ನಾಯಕ ಬಂದ ಪ್ರೀತಂ ಗೌಡ್ರು ಬಿಜೆಪಿಗೆ, ಆ ಸಂದರ್ಭದಲ್ಲಿ ಜನ ಪ್ರೀತಂ ಗೌಡ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು, ಲೀಡರ್ ಅಂತ ಕನ್ಸಿಡರ್ ಮಾಡಿದ್ರು. ರಾಜ್ಯ ಮಟ್ಟದಲ್ಲಿ ಪ್ರೀತಂ ಗೌಡ್ರ ವರ್ಚಸ್ಸು ಬೆಳೀತಾ ಹೋಯ್ತು. ಆದ್ರೆ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಈ ಪರಿಸ್ಥಿತಿ ಬದಲಾಗಿ ಹೋಯ್ತು. ಯಾವ ಹಾಸನದಲ್ಲಿ ಬಿಜೆಪಿಯ ಬೇಸೆ ಇಲ್ದಿರೋ ಸಂದರ್ಭದಲ್ಲಿ ಜೆ ಡಿ ಎಸ್ ನ ಹೆದರಾಕೊಂಡು ಪ್ರೀತಂ ಗೌಡ್ರು ಇಲ್ಲಿ ಬಿಜೆಪಿಯ ಬೇಸನ್ನ ವೃದ್ಧಿಸಿ, ಆ ಬೇರು ಗೀರು ಎಲ್ಲಾನು ವೃದ್ಧಿ ಮಾಡಿ ಆ, ಇಡೀ ಜಿಲ್ಲೆಯಲ್ಲಿ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ, ಆಲೂರು ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಅಭ್ಯರ್ಥಿಗಳು ಗೆಲ್ಲುವಂತೆ ಮಾಡಿದ್ರು. ಹಾಸನದಲ್ಲಿ ಕೂದಲೆಳೆ ಅಂತರದಲ್ಲಿ ಅಂಡ್ ಒಂದು ಅವರೇ ಹೇಳುವಂತೆ ಮುಸಲ್ಮಾನರ ವೋಟ್ಗಳು ಜೆ ಡಿ ಎಸ್ ಪಾಲಾದ, ಸಂಪೂರ್ಣವಾಗಿ ಜೆ ಡಿ ಎಸ್ ಪಾಲಾದ ಹಿನ್ನೆಲೆಯಲ್ಲಿ ಪ್ರೀತಂ ಗೌಡರು ಸೋಲನ್ನ ಕಾಣಬೇಕಾಯ್ತು. ಬಟ್ ಕಳೆದ ಬಾರಿಗಿಂತ ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡ್ರು. ಆದ್ರೆ ಇಲ್ಲಿ ವಿಪರ್ಯಾಸ ಏನಾಗ್ಬಿಡ್ತು ಅಂತ ಅಂದ್ರೆ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಹೈಕಮಾಂಡ್ ಲೆವೆಲ್ ನಲ್ಲಿ ಮೈತ್ರಿ ಮಾಡ್ಕೊಂಡ್ರು. ಯಾವಾಗ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಮಾಡ್ಕೊಂಡ್ರು, ಪ್ರತಿ ದಿವಸ ಹಾಸನದಲ್ಲಿ ನಿಂತ್ಕೊಂಡು ಜೆ ಡಿ ಎಸ್ ಜೊತೆ ಗುದ್ದಾಡ್ತಾ ಇದ್ದ ಪ್ರೀತಂ ಗೌಡ್ರು ಅನಿವಾರ್ಯವಾಗಿ ಅವರೊಟ್ಟಿಗೆ ಸಖ್ಯವನ್ನ ಬೆಳೆಸಬೇಕಾದಂತ ಅನಿವಾರ್ಯತೆ ನಿರ್ಮಾಣವಾಯ್ತು. ಬಟ್ ಪ್ರೀತಂ ಗೌಡ್ರು ಅದಕ್ಕೆ ರೆಡಿ ಇರಲಿಲ್ಲ.
ಕಾರ್ಯಕರ್ತರನ್ನ ಇವತ್ತವರೆಗೂ ಕೂಡ ಜೆಡಿಎಸ್ ವಿರುದ್ಧವಾಗಿ ಎತ್ಕಟ್ಕೊಂಡ್ ಬಂದಿದ್ದವರು, ಇದುವರೆಗೂ ಜೆಡಿಎಸ್ ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡ್ ಬಂದ್ರು, ಇದುವರೆಗೂ ಜೆಡಿಎಸ್ನ ರೀತಿ ರಿವಾಜುಗಳು ಅವರ ನಡವಳಿಕೆಗಳನ್ನ ವಿರೋಧಿಸ್ಕೊಂಡ್ ಬಂದ್ರು. ದಿಢೀರಂತ ಹೈಕಮಾಂಡ್ ಅಲ್ಲಿ ಮೈತ್ರಿ ಆದ ತಕ್ಷಣ ಇಲ್ಲಿ ಅವರನ್ನ ಅಪ್ಪಿಕೊಳ್ಳಲು ಇವರು ಒಪ್ಪಿಕೊಳ್ಳಲಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರೀತಮ್ ಗೌಡ್ರು ಲೋಕಸಭಾ ಚುನಾವಣಾ ಸಂದರ್ಭದಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರವಾಗಿ ಎಲ್ಲೂ ಕೂಡ ಕ್ಯಾನ್ವಾಸ್ ಮಾಡೋದಾಗ್ಲಿ, ಮೈತ್ರಿ ಅಭ್ಯರ್ಥಿಯ ಪರವಾಗಿ ಅಂತ ಒಂದೆರಡು ಕಡೆ ಹೇಳಿದ್ರು. ಬಟ್ ಏನ್ ಮಾಡಿದ್ರು ಅಂತ ಅಂದ್ರೆ ಎಲ್ಲರಿಗೂ ಗೊತ್ತು. ಎಲ್ಲೂ ಕೂಡ ಪ್ರೀತಮ್ ಗೌಡ್ರು ಪ್ರಜ್ವಲ್ ರೇವಣ್ಣ ಪರವಾಗಿ ಕ್ಯಾನ್ವಾಸ್ ಮಾಡ್ಲಿಲ್ಲ. ಪ್ರೀತಮ್ ಗೌಡ್ರು ಪ್ರಜ್ವಲ್ ರೇವಣ್ಣನ ಸೋಲಿಗೆ ಪ್ರಮುಖವಾದ ಕಾರಣರಾಗಿ ಕಾಣಿಸ್ತಾರೆ ಅಂತನೂ ಕೂಡ ಹೇಳಲಾಗುತ್ತೆ. ಮತ್ತೊಂದ್ ಕಡೆ ಇದೇ ಪ್ರೀತಮ್ ಗೌಡ್ರು ಶ್ರೇಯಸ್ ಜೊತೆ ಉತ್ತಮವಾದ ಬಾಂಧವ್ಯವನ್ನ ಹೊಂದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಎಂಬಂತೆ ಇತ್ತೀಚೆಗೆ ಹೊಳೆನರಸೀಪುರದಲ್ಲಿ ಅವರೇ ಶ್ರೇಯಸ್ ಪರವಾಗಿ ಮಾತನಾಡಿದ್ರು. ಹಾಗಿದ್ರೆ ಪ್ರೀತಮ್ ಗೌಡ್ರು ಇತ್ತೀಚಿನ ದಿನಗಳಲ್ಲಿ ಹಾಸನದಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಿರಬಹುದು, ಪಕ್ಷದ ಕಾರ್ಯಕ್ರಮಗಳಾಗಿರಬಹುದು, ಯಾವುದ್ರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಕಾರಣ ಮೈತ್ರಿಯನ್ನ ಒಪ್ಪಿಕೊಳ್ಳಲಿಕ್ಕೆ ಸಿದ್ಧರಿಲ್ಲ. ಹೀಗಾಗಿ ಬಿಜೆಪಿಯ ಸಭೆ ಸಮಾರಂಭ ಕಾರ್ಯಕ್ರಮಗಳಿಂದ ದೂರ ಉಳಿದಿದ್ದಾರೆ. ಒಂದು ವೇಳೆ ಪ್ರೀತಮ್ ಗೌಡ್ರು ಬಿಜೆಪಿಯಲ್ಲೇ ಇದ್ದು ಒಂದು ವೇಳೆ ಮುಂದಿನ ವಿಧಾನಸಭಾ ಚುನಾವಣೆವರೆಗೂ ಏನಾದ್ರು ಜೆಡಿಎಸ್ ಬಿಜೆಪಿ ಅಪ್ಪಿತಪ್ಪಿ ಮೈತ್ರಿ ಹೀಗೆ ಮುಂದುವರೆದು ಬಿಟ್ಟರೆ, ಹಾಸನದಲ್ಲಿ ಸದ್ಯ ಸಿಟ್ಟಿಂಗ್ ಎಂ ಎಲ್ ಎ ಬಂದು ಸ್ವರೂಪ್ ಪ್ರಕಾಶ್ ಇದ್ದಾರೆ. ಜೆಡಿಎಸ್ ನ Swaroop Prakash sitting M L A ಇರೋದ್ರಿಂದ ಮುಂದಿನ ಬಾರಿ ಸಹಜವಾಗಿಯೇ ಹಾಸನದಲ್ಲಿ ಮೈತ್ರಿ ಟಿಕೆಟ್ ಸ್ವರೂಪ್ ಪ್ರಕಾಶ್ ಅವರಿಗೆ ನೀಡಬೇಕಾಗತ್ತೆ, ಅಲಿಯಾಸ್ ಜೆಡಿಎಸ್ಗೆ ನೀಡಬೇಕಾಗತ್ತೆ. ಹಾಗಾಗಿ ಪ್ರೀತಮ್ ಗೌಡ್ರು ಬಿಜೆಪಿಯಲ್ಲೇ ಇದ್ದರೆ ಟಿಕೆಟ್ನಿಂದ ವಂಚಿತರಾಗಬಹುದು. ಈ ಹಿನ್ನೆಲೆಯಲ್ಲಿ ಪ್ರೀತಮ್ ಗೌಡ್ರಿಗೆ ಸದ್ಯ ಪಕ್ಷವನ್ನ ತೊರೆಯುವುದು ಅನಿವಾರ್ಯ. ಪಕ್ಷದಲ್ಲೇ ಇದ್ದು ಮೈತ್ರಿ ಮುಂದುವರೆದರೆ ಟಿಕೆಟ್ ಸಿಗೋದಿಲ್ಲ. ರಾಜಕೀಯವಾಗಿ ಐದು ವರ್ಷ ಮನೆಯಲ್ಲಿ ಕೂರ್ಬೇಕಾದಂತ ಸ್ಥಿತಿ ಬಂದಿದೆ. ಮತ್ತೆ ಮುಂದಿನ ರಾಜಕೀಯ ಭವಿಷ್ಯ ಏನಾಗಬಹುದು ಅನ್ನೋದು ಒಂದು ಕಡೆ ಯೋಚನೆ. ಎರಡನೇದು, ಹಾಗಿದ್ರೆ ಪ್ರೀತಮ್ ಗೌಡ್ರೆ ಮುಂದಿರುವ ಆಯ್ಕೆ ಏನು? ಇರೋದು ಮೂರು ಪಕ್ಷ ಹಾಸನದಲ್ಲಿ ಮುನ್ನೆಲೆದಿರೋದು J D S, B J P, Congress. J D ಎಸ್ಗಂತೂ ಹೋಗಕ್ಕಾಗಲ್ಲ, ಬರ್ತೀನಿ ಅಂದ್ರೆ ಅವ್ರು ಸೇರ್ಸ್ಕೊಳ್ಳಲ್ಲ, ಇವರು ಕೂಡ ಅಲ್ಲಿಗೆ ಹೋಗೋದಿಲ್ಲ. ಬಿಜೆಪಿಲಿ ಆಲ್ರೆಡಿ ಇದ್ದಾರೆ, ಒಳ್ಳೆ ಅತ್ಯುನ್ನತ ಹುದ್ದೆಲಿದ್ದಾರೆ, ಆದ್ರೂ ಉಪಯೋಗಕ್ಕೆ ಬರ್ತಾ ಇಲ್ಲ ಜಿಲ್ಲೆಯಲ್ಲಿ. ಹಾಗಿದ್ರೆ ಉಳಿದಿರೋದು ಕಾಂಗ್ರೆಸ್. ಹಾಗಿದ್ರೆ ಪ್ರೀತಮ್ ಗೌಡ್ರು ಕಾಂಗ್ರೆಸ್ಗೆ ಬಂದ್ರೆ ಪ್ರೀತಮ್ ಗೌಡ್ರಿಗೆ ಪ್ಲಸ್ ಆಗತ್ತಾ, ಕಾಂಗ್ರೆಸ್ಗೆ ಪ್ಲಸ್ ಆಗತ್ತಾ? ನನ್ನ ಪ್ರಕಾರ ಪ್ರೀತಮ್ ಗೌಡ್ರು ಕಾಂಗ್ರೆಸ್ಗೆ ಬರ್ಲಿಕ್ಕೆ ಆಗೋದಿಲ್ಲ. ಬಂದ್ರು ಕೂಡ ಕಾಂಗ್ರೆಸ್ ಅವರು ಪ್ರೀತಮ್ ಗೌಡ್ರನ್ನ ಒಪ್ಕೊಳ್ಳಲ್ಲ, ಪ್ರೀತಮ್ ಗೌಡ್ರನ್ನ ಕಾಂಗ್ರೆಸ್ ಅವರು ಒಪ್ಕೊಂಡ್ರು ಕಾಂಗ್ರೆಸ್ನ ಸಿದ್ಧಾಂತಗಳನ್ನ ಪ್ರೀತಮ್ ಗೌಡ್ರು ಒಪ್ಕೊಳಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಪ್ರೀತಮ್ ಗೌಡ್ರು ಆರ್ ಎಸ್ ಎಸ್ ಮನೋಭಾವ, ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದಿರೋರು.
ಒಂದ್ ಕಡೆ ಅಹಿಂದ ಅಂತ ಓಡಾಡ್ತಕ್ಕಂಥ ಕಾಂಗ್ರೆಸ್, ಮತ್ತೊಂದು ಇಲ್ಲಿ ಇರ್ತಕ್ಕಂಥ ರೀತಿ ರಿವಾಜುಗಳು ಇವು ಒಂದು ಕಡೆ. ಇನ್ನೊಂದು ಕಡೆ ಬಿಜೆಪಿಯಲ್ಲಿ ಹಿಂದುತ್ವ, ಆರ್ ಎಸ್ ಎಸ್ ಅಂತ ಬಂದಿರತಕ್ಕಂಥವ್ರು ಪ್ರೀತಮ್ ಗೌಡ್ರು. ಮತ್ತೊಂದ್ ಕಡೆ ಬಿಜೆಪಿಯಲ್ಲಿ ಹಾಸನಕ್ಕೆ ಹೊಳೆನರಸೀಪುರದಲ್ಲಿ ಹೆಂಗೆ ರೇವಣ್ಣ ಅವರು ಏಕಮೇವ ಚಕ್ರಾಧಿಪತಿ ಅಂತ ಇದ್ರು ಜೆ ಡಿ ಎಸ್ ನಲ್ಲಿ, ಹಾಗೆ ಹಾಸನದಲ್ಲಿ ಬಿಜೆಪಿಗೆ ಪ್ರೀತಮ್ ಗೌಡ್ರು ಏಕಮೇವ ಚಕ್ರಾಧಿಪತಿ. ಆದ್ರೆ ಕಾಂಗ್ರೆಸ್ಸಿಗೆ ಏನಾದ್ರು ಪ್ರೀತಮ್ ಗೌಡ್ರು ಬಂದ್ರೆ ಆ ಸ್ಥಿತಿ ಇಲ್ಲ. ಕಾಂಗ್ರೆಸ್ಸಿಗೆ ಬಂದ್ರೆ ಪ್ರೀತಮ್ ಗೌಡ್ರು ಹತ್ರಲ್ಲಿ ಒಬ್ರೆ, ಬಿಜೆಪಿಯಲ್ಲಿ ಹತ್ತರಲ್ಲಿ ಪ್ರೀತಮ್ ಗೌಡ್ರು ಒಬ್ರೆ. ಆದ್ರೆ ಕಾಂಗ್ರೆಸ್ಸಿಗೆ ಬಂದ್ರೆ ಪ್ರೀತಮ್ ಗೌಡ್ರು ಹತ್ತರಲ್ಲಿ ಒಬ್ಬರು. ಇಲ್ಲಿ ಕಾಂಗ್ರೆಸ್ ಅಲ್ಲಿ ಇರಲ್ಲ ಲೀಡರ್ಗಳೇ, ಕಾಂಗ್ರೆಸ್ ಅಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಲೀಡರ್ಗಳೇ. ಇಲ್ಲಿ ಒಬ್ರು ಯಾರು ಲೀಡ್ರು ಅಂತಿಲ್ಲ. The one per one person cannot lead the party ಕಾಂಗ್ರೆಸ್ನ ಹಾಸನದಲ್ಲಿ. ಆ ಸ್ಥಿತಿಲಿ ಇಲ್ಲಿದೆ ಇಲ್ಲಿ ಆಲ್ರೆಡಿ. ಯಾರೊಬ್ರು ಒಬ್ಬರೇ ಒಬ್ಬ ಲೀಡರ್ ಬಂದು ಲೀಡ್ ಮಾಡ್ಬಿಡ್ತೀನಿ ನಾನು ಅಂತ ಹೇಳೋ ಸ್ಥಿತಿಲಿ ಇಲ್ಲ ಕಾಂಗ್ರೆಸ್ ಹಾಸನದಲ್ಲಿ. ಹೀಗಾಗಿ ಪ್ರೀತಮ್ ಗೌಡ್ರು ಕಾಂಗ್ರೆಸ್ಸಿಗೆ ಹಾಸನದಿಂದ ಸ್ಪರ್ಧೆ ಮಾಡೋದು ಕಷ್ಟವಾಗಬಹುದು. ಹಾಗಿದ್ರೆ ಪ್ರೀತಮ್ ಗೌಡ್ರ ಆಯ್ಕೆ ಏನು? ಪ್ರೀತಮ್ ಗೌಡ್ರು ಕಾಂಗ್ರೆಸ್ ಅಲ್ಲೇ ನಿಂತು ಹಾಸನದಲ್ಲಿ ಜಯಬೇರಿ ಬಾರಿಸ್ಬಿಡಬಹುದಾ ಅಂತ ಅಂದ್ರೆ, ಈಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಒಂದಿಬ್ರು ಆಕಾಂಕ್ಷಿಗಳು ಹುಟ್ಕೊಂಡು ಈಗ ಆಲ್ರೆಡಿ ಕ್ರಿಕೆಟ್ ಆಡಿಸೋದು, ವಾಲಿಬಾಲ್ ಆಡಿಸೋದು, ಇನ್ನೊಂದು ಸಭೆ ಸಮಾರಂಭ ಇವಕ್ಕೆಲ್ಲ ಓಡಾಡ್ಕೊಂಡು ತಾವೇ ಮುಂದಿನ ಅಭ್ಯರ್ಥಿ ಅಂತ ಆಕಾಂಕ್ಷಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅಭ್ಯರ್ಥಿ ಆಕಾಂಕ್ಷಿ ಆಯ್ತು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಈ ಬೆನ್ನಲ್ಲೇ ಪ್ರೀತಮ್ ಗೌಡ್ರನಾರು ಕಾಂಗ್ರೆಸ್ಸಿಗೆ ಬಂದ್ರೆ ಮತ್ತೆ ಕಾಂಗ್ರೆಸ್ ಒಂದಿಷ್ಟು ಅಸಮಾಧಾನಗಳಾಗಬಹುದು. ಕಾಂಗ್ರೆಸ್ಸಿನ ನಾಯಕರುಗಳು ಇವರನ್ನ ಒಪ್ಕೊಳ್ಳೋದ್ರಿಂದ ಪ್ರೀತಮ್ ಗೌಡ್ರು ಇವ್ರನ್ನೆಲ್ಲ ಒಪ್ಕೊಳ್ಳೋದೇ ಬಹಳ ದೊಡ್ಡ ಕಷ್ಟ ಆಗ್ಬಿಡ್ಬಹುದು. ಲೀಡರ್ಗಳನ್ನ ಸಮಾಧಾನ ಮಾಡ್ಕೊಂಡ್ ಬರೋದೇ ಬಹಳ ಕಷ್ಟ ಆಗಬಹುದು. ಅಂಡ್ ಪ್ರೀತಮ್ ಗೌಡ್ರದ್ದು ಹೆಂಗೆ ಒಂಥರ ಇವ್ರೊಂಥರ ಡಿಕ್ಟೇಟರ್ಶಿಪ್ ಪ್ರೀತಮ್ ಗೌಡ್ರದ್ದು ಪಕ್ಷ ಬಿಜೆಪಿಯಲ್ಲಿದ್ದಾಗ ನಾ ಹೇಳ್ದಂಗೆ ಆಗಬೇಕು, ಇದು ಹಿಂಗೆ ನಡಿಬೇಕು, ಅವ್ರು ಯಾರ ಮಾತನ್ನು ಕೇಳಕ್ ರೆಡಿ ಇರೋದಿಲ್ಲ. ಪ್ರೀತಮ್ ಗೌಡ್ರು ಯಾರ ಮಾತನ್ನು ಕೇಳಕ್ ರೆಡಿ ಇರಲ್ಲ. ಅವ್ರೊಂದು ಡಿಸಿಷನ್ ತಗೊಂಬೇಕಾದ್ರೆ ಎಸ್ ಇದು ಹಿಂಗಾಗಬೇಕು ಹಿಂಗಾಗಬೇಕು ಅಂತ ಹೋಗ್ತಾರೆ. ಕಾಂಗ್ರೆಸ್ಸಿಗೆ ಬಂದಾಗ ಆ ಥರ ತಗೊಳಕ್ಕಾಗೋದಿಲ್ಲ. ಅವ್ರದ್ದೇ ಆದಂಥ ಹೈಕಮಾಂಡ್ ಇದೆ, ಜಿಲ್ಲಾ ಉಸ್ತುವಾರಿ ಸಚಿವರು ತಗ ಕೇಳ್ಬೇಕು, ಮತ್ತೊಂದು ಇನ್ನೊಂದು, ಈಗ ನೂರೆಂಟು ಅಲ್ಲಂಡೆಗಳು. ಹಾಗಾಗಿ ಕಾಂಗ್ರೆಸ್ಸಿಗೆ ಬಂದು ಪ್ರೀತಮ್ ಗೌಡ್ರು ಇಲ್ಲಿ ಸರ್ವೈವಲ್ ಆಗೋದು ಬಹಳ ಕಷ್ಟ. ಇನ್ನೊಂದು ಆಪ್ಷನ್ ಇನ್ನೊಂದ್ ಥರದ್ದೇನೋ ಓಡಾಡ್ತಾ ಇದೆ. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಿಂದ ರೇವಣ್ಣ ಅವರ ವಿರುದ್ಧವಾಗಿ ಕಾಂಗ್ರೆಸ್ ಇಂದ ಪ್ರೀತಮ್ ಗೌಡ್ರನ್ನ ನಿಲ್ಲಿಸ್ಬಿಟ್ರೆ ಗೆಲುವು ಬಹಳ ಸುಲಭ ಅಂತ. ಹೊಳೆನರಸೀಪುರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ರೇವಣ್ಣ ಅವರು ಬಹಳ ಅತ್ಯಲ್ಪ ಮತಗಳಿಂದ ಗೆಲುವನ್ನು ಸಾಧಿಸಿದ್ರು. ಇವತ್ತಿನ ಎಂ ಪಿ ಆಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ಅವತ್ತು ಎಂಬತ್ನಾಲ್ಕು ಸಾವಿರ ಓಟ್ ತಗೊಂಡ್ರೆ ಎಚ್ ಡಿ ರೇವಣ್ಣ ಅವರು ಎಂಬತ್ತೆಂಟು ಸಾವಿರ ಓಟ್ ತಗೊಂಡಿದ್ರು. ಕೇವಲ ಮೂರ್ ಸಾವಿರದ ನೂರ ಐವತ್ತೆರಡು ಮತಗಳ ಅಂತರದಲ್ಲಿ ರೇವಣ್ಣ ಅವರು ಪ್ರಯಾಸದ ಗೆಲುವನ್ನ ಗೆದ್ದಿರೋದು ಹೊಳೆನರಸೀಪುರದಲ್ಲಿ. ಹೀಗಾಗಿ ಇವತ್ತಿನ ದಿನಕ್ಕೂ ಹೊಳೆನರಸೀಪುರದಲ್ಲಿ ಜೆ ಡಿ ಎಸ್ ವಿರೋಧಿ ಅಲೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ರೇವಣ್ಣ ಅವರ ಕುಟುಂಬದ ವಿರೋಧಿ ಅಲೆ ಜೆ ಡಿ ಎಸ್ ನಲ್ಲಿ ಇರೋದ್ರಿಂದಾಗಿ ಅಂಡ್ ಇಡೀ ಕ್ಷೇತ್ರದಲ್ಲಿ ವಿರೋಧಿ ಅಲೆ ಇರೋದ್ರಿಂದಾಗಿ ಕಾಂಗ್ರೆಸ್ಗೆ ಒಳ್ಳೆ ಬೆಲ್ಟ್ ಇದೆ, ಬಿಜೆಪಿ ಬೇಸಿಲ್ಲ ಅಲ್ಲಿ ಹೊಳೆನರಸೀಪುರದಲ್ಲಿ. ಹೀಗಾಗಿ ಒಂದು ವೇಳೆ ಪ್ರೀತಮ್ ಗೌಡ್ರನಾರು ಹೊಳೆನರಸೀಪುರಕ್ಕೆ ಹೋಗಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿಬಿಟ್ರೆ ಗೆಲುವು ಬಹಳ ಸುಲಭ ಅನ್ನೋದು ಒಂದಿಷ್ಟು ಲೆಕ್ಕಾಚಾರಗಳು ಜನ ಮಾತಾಡ್ತಾರೆ. ಹಾಗಿದ್ರೆ ಪ್ರೀತಮ್ ಗೌಡ್ರ ಮುಂದಿನ ನಡೆ ಏನು ಅನ್ನೋದು ಇನ್ನೂ ಕೂಡ ಅವರೆಲ್ಲೂ ಸ್ಪಷ್ಟ. ಅವ್ರೇನ್ ಬಂದು ಹೇಳಿಲ್ರಿ ನನಗೆ ಬಿಜೆಪಿಯಿಂದ ಅಸಮಾಧಾನ ಇದೆ, ನನಗೆ ಇಲ್ಲಿ ಸ್ಥಾನಮಾನ ಸಿಗ್ತಾ ಇಲ್ಲ, ನಾನು ಕಾಂಗ್ರೆಸ್ಸಿಗೆ ಹೋಗ್ಬಿಡ್ತೀನಿ ಅಂತ ಅವರು ಎಲ್ಲೂ ಹೇಳಿಲ್ಲ. ಕಾಂಗ್ರೆಸ್ ಅವರು ನಮಗೆ ಲೀಡರ್ನ ಅವಶ್ಯಕತೆ ಇದೆ ಅಂತ ಅವರು ಎಲ್ಲೂ ಕೇಳಿಲ್ಲ. ಬಟ್ ಆದ್ರೆ ಇವತ್ತಿನ ದಿವಸಕ್ಕೆ ಈ ತರದ ಒಂದು ಸುದ್ದಿ ತೇಲಿ ಬಿಡಲಾಗಿದೆ ಅಥವಾ ಹರಿದಾಡುತ್ತಿದೆ ಅಂತ ಕರ್ಕೊಂಬಹುದು ನಾವು. ಈ ತರದೊಂದು ಸುದ್ದಿ ಹರಿದಾಡ್ತಾ ಇದೆಯಲ್ಲ, ಹಂಗಾಗಿ what next ಅನ್ನೋದು ಪ್ರೀತಮ್ ಗೌಡ್ರ ರಾಜಕೀಯ ಭವಿಷ್ಯ ಇವತ್ತಿನ ಮಟ್ಟಕ್ಕೆ ನೋಡ್ತಾ ಹೋದ್ರೆ ಅಸ್ಪಷ್ಟ. ಪ್ರೀತಮ್ ಗೌಡ್ರ ರಾಜಕೀಯ ಭವಿಷ್ಯ ಇವತ್ತಿನ ದಿವಸಕ್ಕೆ ಅಸ್ಪಷ್ಟ. ನಾನಾಗ್ಲೇ ಹೇಳುತ್ತಲ್ಲ, ಹಾಸನದಲ್ಲೇ ನಾನು ಇಲ್ಲೇ ಇಲ್ಲೇ ನಿಂತ್ಕೊಂಡು ನಾನು ಗೆಲ್ಲಬೇಕು ಅಂತ ಹೊರಟ್ರೆ ಮೈತ್ರಿ ಇದ್ರೆ ಬಿಜೆಪಿಯಿಂದ ಟಿಕೆಟ್ ಸಿಗಲ್ಲ. J D S already M L A ಇದ್ದಾರೆ. ಕಾಂಗ್ರೆಸ್ಸಿಗೆ ಹೋಗ್ಬೇಕಾಗುತ್ತೆ. ಬಟ್ ಕಾಂಗ್ರೆಸ್ ಅಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿರೋರೆಲ್ಲ ಲೀಡರ್ಗಳೇ. ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳನ್ನ ಪ್ರೀತಮ್ ಗೌಡ್ರು ಒಪ್ಕೊಳಕ್ಕಾಗಲ್ಲ, ಪ್ರೀತಮ್ ಗೌಡ್ರ ಡಿಕ್ಟೇಟರ್ಶಿಪ್ ಅನ್ನ ಕಾಂಗ್ರೆಸ್ ಅವರು ಒಪ್ಕೊಳಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿ. ಸೊ ಆಪ್ಷನ್ ಅಂತ ಅಂದ್ರೆ ಪ್ರೀತಮ್ ಗೌಡ್ರು ಕಾಂಗ್ರೆಸ್ಸಿಗೆ ಬಂದ್ರೆ ಹೊಳೆನರಸೀಪುರದಿಂದ ಹೋಗಿ ಸ್ಪರ್ಧೆ ಮಾಡಿದ್ರೆ ರೇವಣ್ಣ ಅವರ ವಿರುದ್ಧ ಗೆದ್ದು ಬೀಗಬಹುದೇನೋ ಅನ್ನೋದು ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. But at the end of the day Preetham ಗೌಡ್ರು ಏನು ನಿರ್ಧಾರ ತಗೊಳ್ತಾರೆ, ಮುಂದೇನೇನಾಗುತ್ತೆ ರಾಜಕೀಯವಾಗಿ, ಕ್ಷೇತ್ರನೇ ಬದಲಾಯಿಸಿ ಬಿಡ್ತಾರಾ, ಇವೆಲ್ಲವನ್ನ ಕಾದು ನೋಡ್ಬೇಕಾಗತ್ತೆ. ಇವೆಲ್ಲವನ್ನು ಮಾತಾಡೋಕ್ಕಿಂತ ಮುಂಚೆ ಮುಂದಿನ ಸಲ ಏನೋ ಹಾ ಒಂದಿಷ್ಟು ಕ್ಷೇತ್ರಗಳೇ ಮೀಸಲಾತಿ ಬದಲಾಗ್ಬಿಡುತ್ತೆ ಅನ್ನೋದು ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಇನ್ನೊಂದು ಯಾವುದೋ ಒಂದಿಷ್ಟು ತಾಲೂಕುಗಳನ್ನ ಹೊಸ ಕ್ಷೇತ್ರಗಳನ್ನಾಗಿ ಮಾರ್ಪಾಡು ಮಾಡುವ ಆಲೋಚನೆ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇವೆಲ್ಲಷ್ಟು ಇನ್ನು ಸಮಯ ಇದೆ. ಬಟ್ ಸ್ಟಿಲ್ ಈಗಾಗಲೇ ಡಿ ಕೆ ಶಿವಕುಮಾರ್ ಜೊತೆ ಪ್ರೀತಮ್ ಗೌಡ್ರು ಚೆನ್ನಾಗಿದ್ದಾರೆ ಅಂತಕ್ಕಂಥ ಮಾತು ಅದು ಸತ್ಯ. ಹೀಗಾಗಿ ನೋಡೋಣ ಮುಂದಿನ ದಿವಸದಲ್ಲಿ ಏನಾದ್ರು ಆಗಬಹುದಲ್ಲ, ರಾಜಕೀಯ ನಿಂತ ನೀರಲ್ಲ ಅನ್ನೋ ರೀತಿಯಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು ರಾಜಕೀಯದಲ್ಲಿ. ಹಾಸನದಲ್ಲೂ ಈ ತರದೊಂದು ಬದಲಾವಣೆ ಆಗುತ್ತಾ, ಏನಾಗಬಹುದು ಅನ್ನೋದನ್ನ ಮುಂದಿನ ದಿವಸದಲ್ಲಿ ಕಾದು ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿ ವಿ ಸಿ ಟಿವಿ, ಸತತ ಕಡೆ ನಮ್ಮ ನಡೆ.